ಹಾಯ್, ಎಲ್ಲರಿಗೂ ನಮಸ್ಕಾರ. Shaheda Education GK ಚಾನಲ್ಗೆ ಸ್ವಾಗತ. ಭಾರತದ ಪ್ರಪ್ರಥಮ ಕೈಗಾರಿಕಾ ಹಣಕಾಸು ಸಂಸ್ಥೆ ಭಾರತದ ಕೈಗಾರಿಕಾ ಹಣಕಾಸು ನಿಗಮ. 1960ರಲ್ಲಿ ಸಾಲ ಭರವಸೆ ಯೋಜನೆಯನ್ನು ಜಾರಿಗೆ ತಂದ ಬ್ಯಾಂಕ್ ರಿಸರ್ವ್ ಬ್ಯಾಂಕ್. ಯೋಜಿತ ಕೈಗಾರಿಕಾಭಿವೃದ್ಧಿ ಸಾಧಿಸಲು ಸ್ಥಾಪಿಸಲಾದ ಬ್ಯಾಂಕ್ ಭಾರತದ ಕೈಗಾರಿಕಾಭಿವೃದ್ಧಿ ಬ್ಯಾಂಕ್. ಹೊಸ ಉದ್ಯಮ ಸ್ಥಾಪನೆ ಮತ್ತು ವಿಸ್ತರಣೆಗೆ ಹಣಕಾಸಿನ ಮತ್ತು ತಾಂತ್ರಿಕ ನೆರವು ನೀಡುವ ಖಾಸಗಿ ಬ್ಯಾಂಕ್ ICICI bank. ಮುಚ್ಚಿರುವ ಮತ್ತು ಮುಚ್ಚುವ ಹಂತದಲ್ಲಿರುವ ಉದ್ಯಮ ಘಟಕಗಳಿಗೆ ಸಾಲ ನೀಡುವುದು, ಅವುಗಳ ಪುನರ್ನಿರ್ಮಾಣಕ್ಕೆ ನೆರವು ನೀಡುವ ಬ್ಯಾಂಕ್ IIBI bank. 1973ರಲ್ಲಿ ಕೈಗಾರಿಕಾ ನೀತಿ ತಂದು ತಿದ್ದುಪಡಿ ಸಂದರ್ಭದಲ್ಲಿ ಯಾವ ವಲಯಕ್ಕೆ ಅಂತಿಮ ರೂಪ ನೀಡಲಾಯಿತು? ಸಂಯುಕ್ತ ವಲಯ. ರಾಷ್ಟ್ರೀಯ ಸಣ್ಣ ಕೈಗಾರಿಕೆಗಳ ನಿಗಮ ಅಡಿಯಲ್ಲಿ ಜಾರಿಗೆ ತಂದ ಪ್ರಮುಖ ಯೋಜನೆ ಕಂತಿನ ಖರೀದಿ ಯೋಜನೆ. ಇನ್ನಷ್ಟು ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.